ಲೈಟ್ ವೆಟ್ಟು ಚಿಟ್ಟೆ ಸಿಕ್ಕಾಪಟ್ಟೆ ಕ್ಯೂಟು ಫ್ರಮ್ ಕರ್ನಾಟಕ ಸ್ಟೇಟು.
800 ನಿಮ್ದು ಗಾಡಿ.
ಹಾಂ, ಹಿಂದೆ ಗಾಡಿ ಐತಿ.
ಮುಂದೆ ನಾಯಕ್ ಗೇಮ್ ಸಿಕ್ಕಾಗ ಹಿಡಿ ಕಾಗದ ಗಾಡಿ ಆದ್ರೆ ಬರ್ತೀವಿ ನಾವು ಪೌನ್ಯಾರು. ಅವನು ಬಹುಶಃ ಅಲ್ಲೇ ಬರಂಗ.
ಈಗ ಗಾಡಿ ಹೊಟ್ಟೆ ತುಂಬಿಸೋದು ಕಾರ್ಯಕ್ರಮ ಮುಗೀತು, ಇವಾಗ ನಾವು ಹೊಟ್ಟೆ ತುಂಬಿಸ್ಕೋಬೇಕು. ಬಟ್ ರೀಸೆಂಟಾಗಿ ಮಳೆ ಗಿಳಿ ಆಗೈತೆ ಏನ ಇಲ್ಲಲ್ಲ?
ಆಗಿಲ್ಲ, ಈಗ ಏನಾಗಿಲ್ಲ.
ಬಟ್ ಗ್ರೀನ್ ಭಾರಿ ಗ್ರೀನ್ ಐತೆ ಮಾತ್ರ ಏರಿಯಾ.
ಊಟದ ನೀರು ಬೆಸ್ಟ್.
ಮಳೆ ಅದು ಆಗಿತ್ತರ ಮಸ್ತ್ ವೆದರ್ ಇರ್ತೈತಿ. ಏನು ಮಸ್ತ್ ರೀ ಮಸ್ತ್. ಏನಂತಾರೆ ಪ್ರವೀಣ್ ಅವ್ರೆ, ಮುಂದೆ ನೋಡ್ರಿ ನೀವು ಬರ್ತೀರೇನ್ರಿ? ಯಪ್ಪ, ಸೌಂಡ್ ಹಚ್ಚಲ್ಲ ಇದು, ಸೌಂಡ್ ರಚ ತೀರಾಡ್ರಿ.
ಅದಕ್ಕೆ ತಕ್ಕ ಯಾವ?
ಏ ವಿಡಿಯೋ ಮಾಡತ್ತೆ ಹೇಳಕ್ ಬರ್ತದೆ, ವಿಡಿಯೋ ಚಾಲೂ ಇಡ್ರಪ್ಪ ಅವಾಗ ಅವಾಗ.
ಅದ್ರಾಗ ಎಕ್ಕ ಅನ್ನತ್ತಿದ್ದೆ ನಾನು.
ಅಷ್ಟ ನಾವು
ಕಂಬಕ್ಕೆ ಡಿಚ್ಚಿ ಹೊಡಿತೀನಿ, ಗಂಟೆಗೊಂದ್ಸಲ ತಲೆ ಬಾಚ್ತೀನಿ, ಟಾಣ್ ಟಾಣ್ ಟಾಣ್.
ಟೀ ಎಲ್ಲಿ ಕುಡಿದ?
ಅವಳು ಕಣ್.
ಇದು ಸನ್ಸೆಟ್ ಪಾಯಿಂಟ್ ಇದು.
ಇದಾ?
ಹ್ಞೂ, ಸನ್ಸೆಟ್ ಈಗೆಲ್ಲ ಸಿಗುತ್ತೆ ನಿನಗೆ.
ಆ ಸೈಡ್ ಇಲ್ಲ. ಇಲ್ಲಿ ಯಾವ್ದಲ್ಲ.
ಹ್ಞೂ,
ಸೈಡ್ ಹಾಕೋ ಇಲ್ಲಿ.
ಆದ್ರೆ ಇಲ್ಲಿ ಕ್ಯಾಟ್ ಬಿಸಿಲೈತೆ ಬ್ಯಾಡ್ರಿ.
ಅಲ್ಲಿ ಮುಂದೆ ಹಾಕೊಂಬ
ಬಿಸಿಲು ಐತಲ್ಲ ಇಲ್ಲಿ.
ಅಲ್ಲಿ
ಒಳ್ಳೆ ತರಬ್ಲೆ ಮಾಡಿ.
ಹಾಂ, ತರಬ್ರಿ ನೋಡ್ರಿ ಬರ್ನ ಅದ್ರಾಗ.
ಮುಂದಿನ ಸನ್ಸೆಟ್ ಮಿಸ್ ಆಕತಿ. ಒಂಥರ ಸೈಡ್ ಹಾಕೈತ್ರಿ ಸಚ ಹಾಕ್ಲಿ ಮಂಗಿ ಅದಾವ.
ಏ ಗ್ಲಾಸ್ ತರ್ಸ್ರಿ ಅವು.
ಅವು ಒಳಗೆ ಜಿಗದ್ ಜಿಗದ್ ಮಂಗಿ ಅದಾವ.
ಮಂಗ್ಯಾನ ಮಕ್ಕಳು ಭಾಳ ಕೆಟ್ಟ.
ನಾ ಬಾಣ್ಯ ಇದ್ದಾಗ ಸೆಲ್ಫಿ ಹೊಡ್ಕೊಂಡ್ ದೋಸ್ತ.
ನಾವ್ ಹಿಂಗ್ ಮಾಡ್ಬೇಕು ಹಿಡಿತಲ್ಲ.
ಅಂದ್ರೆ ನಮ್ಮ ಬಾಜುಕ್ರಿ ಅವ್ರ ಸಿಟಿ ಗಿಡ ಹೋದ್ರ ಬಂದಿಲ್ಲ.
ಏ ನಾ ಇದ್ರ ಬಂದೆ ಸಚ್ಚಾನ.
ಪಕ್ಕ ಬಂದಿದ್ದೆ ನಾವು.
ಅಲ್ಲಿ ಹೋಗ್ಬಿಟ್ಟು ನಾವ್ ಹಿಂಗ್ ನಿಂದ್ರು.
ನಾ ಬಾಣ್ ದೋಸ್ತ, ನಮ್ಮ ಮಾವ ಇಲ್ಲ.
ಅಲ್ಲಿ ಮುಂದೆ ಹೋಗ್ಯಾರಿ ಅವ್ರು.
ಅಲ್ಲಿ ಮುಂದೆ ಗಾಡಿ ಹೊಡಿ
ಅವ್ರ ಅವಸರ ಅದಾರ ಒಂದಿಟ್ಟು. ಬಾಯ್ ಬಾಯ್ ಬಾಯ್, ವಿಡಿಯೋ ಮಾಡು ಬಾಯ್. ಅಲ್ಲಿ ಯಾರ ನೋಡ್ಪ.
ಸೂರ್ಯ ವೀಕ್ಷಣಾ ಸ್ಥಳ.
ಏ ಬಿಸಿಲೈತಿ, ಹೊಂಟನ ಕರ್ಕೊಂಡ್ ಹಂಗ.
ಇಲ್ಲ. ಜಂಪ್ ಮಾಡಿರ್ಬೇಕು.
ಹ್ಞೂ, ಯಾರನ್ನ ಅಲ್ಪ.
ಸರಿ ಮ್ಯಾಗ ಬರೋದ ಅಂತ.
ಹಾಂ, ಸ್ಟಾರ್ಟ್ ಆಯ್ತು ನಮ್ಮ.
ಆಗಿದೆ.
ಹ್ಞೂ.
ಒಂದೇ ಬಿಡಲ್ಲ.
ಯಪ್ಪ, ಅವಕಾಶ ಹೊಡಿವು.
ನೀ ಬಾಯ್, ನೀ ಎರಡನೇ ತಿರುಗಿ ಬತ್ತು ಬಾಯ್.
ಹಾಂ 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 ನಲ್ಲ.
ಹಾಂ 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 ಹಾಂ. Wow, first class view.
By, ಎಲ್ಲ ಎಡಿಟ್ ಮಾಡಿ ವಿಡಿಯೋ ಕಳಿಸ್ಬೇಕು ಬೈ.
ಡ್ರೈವರ್ ಕಷ್ಟ ಆಗ ಡ್ರೈವರ್ ಹುಡುಗಿ ಕೊಡ್ತಾನ.
ಎಲ್ಲಿ ಹಚ್ಚಿರ್ತಾನು?
ಕಟ್ಟಾಗಲ್ಲ ಅದು ಗಾಡಿ.
ಹೇಳಲ್ಲ ಬೈ, ಬಿಡ.
ಸಚಿನ್ ಕಾಯಿ ಕೊಟ್ರ ಅವನು ಆ್ಯಪಲ್ ಕಟ್ ಹೊಡ್ಕೊಂಡ್ ಬರ್ತಾನೆ ಕರೆ ಅವನು.
ಹ್ಞೂ.
ಆ್ಯಪಲ್ ಕಟ್ ಹೊಡಿಬೋದು, ಗಾಡಿ ಲೋಡ್ ಜಗ್ಗಲ್ಲ. ಕಟ್ ಹೊಡಿ ದೊಡ್ಡದಾಗದಲ್ಲ, ಲೋಡ್ ಜಗಬೇಕು ಗಾಡಿ.
ಇದ ನೋಡು ಇದು.
ರಜಾ ನೀನು ರಜಾ.
ಓ.
ಅವ ಏ ಪ್ಯೂರ್ಕಾಯಿ ಕಟ್ಟು ಹೊಯ್ತಾನೆ ಬಂದಲ್ಲ.
ಯಾಕತ್ತ?
ವ್ಯಾಗನಾರ್ ಇದಲ್ಲ ಗಾಡಿ.
ಹಾಂ, ವ್ಯಾಗನರ್ ಅದ, ಹೊಸ ಮಾಡಲ್ ಗಾಡಿ ಇದು.
ಇದು ಏನಾರ?
ಯಾವ್ದು ಬಿದ್ದೈತಿ ನೋಡಿ ಇದು. ಹೊಸ ಮಾರುತಿ ಸುಜುಕಿ.
ರಜಾ.
ಓ.
ಇದು ಸೌಂಡ್ ಇಡೋದ್ರಾಗ.
ಅವ ಎಲ್ಲಾರು ಹೋದ್ನಲ್ಲಪ್ಪ.
ಗಾಡಿ ಅವನು ಕಾರ್ ಏನಿಲ್ಲ, ಬಸ್ ಯಾವಾಗ ನಿಂತಿನ್ನ.
ಬೈ, mobile ಐತೆ, ಚಂದ ಐತೆ.
ಹೊರಗಾರ ನೋಡ್ರಿ ಕಡೆಗೆ.
ಹಾಂ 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 ಹಾಂ. ಪುಕ್ಕ ಕೊಟ್ಟ ಕೊಂತಾರೆ ವೈಟು ಪೊಲೀಸು ಬೇಕು ಸ್ವಾಮಿ.
ಮಾಡಾಯ್ತ ಮಂಗೆ. ಹೆಸರು ಅಲ್ಲೇ ತರ್ಬೇದ ನೋಡು ಮಂಗ ಅಂತ ನಮ್ಗೆ ಬೇಡ ಬಂದ.
ಬಂದ್ ಮೇಲೆ ಸಚಿನ್ ಸಾಕಿನ.
ತರ್ದಾರ್ಲ ಮನ್ಸಿಕಾಯಿ ಬಿಡ್ತಾರ ಇಂತಾರ ಸಲುವಾಗಿ.
ಇಂಥವ್ರಲ್ಲ ಮೊದಲ ಇಂಥವ್ರ ತರಬಾರ್ದು.
ಯಾರನ್ನ
ಏ ಮಗನ, ಹಂಗಂದ್ರೆ ಮಾಸಿಟ್ಟು ಬರ್ ಸುಮ್ಕೊಂಡ.
ಯಾರನ್ನ ಹೇಳ, ಯಾರನ್ನ?
ನೀರ್ ತಾಸು.
ಓ.
ಊರು ಮತ್ತೆ ಬ್ಯಾಡ.
ಊರ್ ಬತ್ತಿ ಹಿಡ್ದು ಬಡದ್ಗಿರ್ತಾರ. ಹಿಡ್ದಾರ.
ನಾನು ಬಳಿಕೈ ಸಚ ಅವ್ನು ತಗೋರ್ಲೇ ನೀ.
ಇದ್ರದವ ಕೇರಳ ಬಾಳಿಕೆ.
ಆ ಮಗಣ ಅದನ್ನ ಇದನ್ನ ಮಾಡ್ತಾರತ್ತಲ್ಲ.
ಏನ್ ಮಾಡ್ತಾರ?
ಬಾಳಿಕೆ ಬಜ್ಜಿ, ಬಜ್ಜಿ ಬಾಳಿಕೆ.
ಬಾಳೆಹಣ್ಣು ಬಜ್ಜಿ.
ಓ, ಹೆಣ್ಮಗು ಹೆಣ್ಮಗು ಇಲ್ಲ ಐತಿ.
ಓಹೋ.
ತ್ರಿಬಲ್ ಗಂಡು ಮಗು.
ಹಾಕೊಂಡ ಬರ್ತಾಳ ಬ್ಯಾಗ.
ಒಳ್ಳೆ ಹತ್ತಿರ್ತಾನ ಈಗ.
ವಿಡಿಯೋ ಮಾಡಿದೇನು?
ಕರೇನ ಮಾತಾಡೋದ.
ಬಂದ ಮಾಡ್ದೇನ.
ಹಾ.
ಬಂದ್ ಮಾಡಿ ನಾ ಸರ್.
ಕೊಳೆ ಒಂದು ಸೈರನ್ ತರ್ತಿದ್ವಿಲ್ಲ, ಮ್ಯಾಕ್ ಕುಣ್ಸಿದ್ವಿ, ಹೆಣ್ಮಗು ಹೆಣ್ಮಗು ಅಂತಿದ್ವಿ.
ಹಾಂ.
ಆತ ಎಲ್ಲಾರು ಆ ಕಡೆ ಚಪ್ಪಲ್ ಹಿಡ್ಕೊಂಡ್ ಬೇಡ ಹತ್ಬೇಕು ನೋಡ.
ಏ, ಅದ್ರಾಗ ಏನೈತೆ, ನಾವು ಇದನ್ನ ಮಾಡೋದು ತಿಳಿದ್ಲ ಅವ್ರಿಗೆ.
ಹಾ, ಮಾಡ್ತೀರಪ್ಪ.
ರೀಲ್ಸ್ ಮಾಡತ್ತೈತೆ.
ರೀಲ್ಸ್ ನಾವು ರೀಲ್ಸ್ ಮಾಡ್ತೀವಿ ತಡಿ, camera ಆನ್ ಮಾಡ್ಕೊಂಡ್ ಆಕ್ಷನ್ ಅಡಿ ಒಂಬತ್ತು
ಆಡಿ ಕೊಟ್ಟು ಕೊಟ್ಟದ.
ಮತ್ ನಾವು ತಿರ್ಗಾ ಇಲ್ಲ, ನಾವು ತಿರ್ಗಾ ಆಕ್ಷನ್ ಮಾಡಿದ್ಲ ಮತ್ತೆ.
ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು ಹಂಗ. ಏನಾಗೈತಿ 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 ಏನಾಗೈತೆ?
ಮದುವೆ ಐತಿ, ಮದುವೆ.
ಹಾಂ,
ಮದುವೆ ಆಕ್ಸಿಡೆಂಟ್ ಆಗಿತ್ತಲ್ಲ.
ಮದುವೆ ಐತ.
ಆಕ್ಸಿಡೆಂಟ್ ಆಗೈತಿ.
ಯಪ್ಪ,
ಎಲ್ಲಿ ಬರ್ತದ
ಏ ಗಾಡಿ ಇಲ್ಲ ಐತಿ, ಆಕ್ಸಿಡೆಂಟ್ ಆಗಿದೆ.
ತೆಗದಾರ ಮಗನ ಅಲ್ಲೇ.
ತೆಗೆದು ಹಚ್ಚಾರ.
ತೊಗೊಂಡು ಹೋಗಿರ್ಬೇಕು.
ರೀಲ್ಸ್ ಮಾಡ್ತಿರ್ತಾರ ತಲೆ.
ಎಲ್ಲಿ ಏನೂ ಇಲ್ಲ, ರೀಲ್ಸ್ ಮಾಡತ್ತಾರ ಅವರು.
ರೀಲ್ಸ್ ಮಾಡ್ಲತ್ತಾರ.
ಸಾಧಕ್ ಹೋಗಿಲ್ಲ ಮನೆ ನೋಡ್ಲಿಲ್ಲ ನಾನು.
ಓ ಮೈ ಗಾಡ್, ಅದಕ್ಕೆ ಹೋಗಿಲ್ಲ ಅವ್ರು ಬಂದಿದ್ರಂತೆ.
ಐತಿ ಮಾತು.
ಹಾ, ಪಸಂದ ನೀರು ಐತಿ ಲೋ ಮರ ಲೋ ನಡಿ.
ಇದಕ್ಕೆ 1 ಅವರ್ ಇದೆ ನೋಡ.
1 ಅವರ್ ಅಲ್ಲ, 1 ಅವರ್ ಏನೋ ಮುಂದೈತಿ.
ಬೋಟ್ ಇಲ್ಲದ ಅದಕ್ಕೆ ಅದೇ ಇದನ್ನ ಇದೆ.
ಇದು ಎದ್ರದೈತಿ, ಇದು ಮರವಂತೆ ಬೀಚ್ದ ನೀರು.
ಅಣ್ಣ ಮೇನ್ ನೋಡೋಣ, ಟೈಮ್ ಇಲ್ಲ ಈಗ.
ನಡ್ರಿ ನಡ್ರಿ, ಇಂಥ ಬೀಚ್ ನಾ ನೋಡ್ ನಾಳೆ ನಾನು ಹೊನ್ನಾವರದಾಗ ನೋಡ್ತೀವಿ, ಆಮೇಲೆ ಈಗ ಮರವಂತೆ ನೋಡ್ತೀವಿ, ಭಾಳ ಕಡೆ ನೋಡ್ತೀವಿ.
ಈಗ ಒಟ್ಟು ಬೀಚ್ ಹೋಗ್ಬೇಕು.
48 ಸನ್ಸೆಟ್.
ಹೌದಾ?
ಹ್ಞೂ, ನಮ್ಮ 30 ನಿಮಿಷ.
ನಾ 30 ನಿಮಿಷ ಟೈಮ್ ಐತೆ. ಎಷ್ಟು ಕಿಲೋಮೀಟ್ರ್ ಐತೆ ನೋಡು.
ಇನ್ನು 10 14 ಕಿಲೋಮೀಟ್ರ್ ಐತಿ.
4 ಐತೇನ?
ಹಾಂ,
ಇನ್ನ 14.
5 ನಿಮಿಷ ಹೋಗ್ತೀವಿ. ಅಲ್ಲಿ ಹೋಗಿ ಇಳದ.
ಹೌದು, ಸಾವಕಾಶ ಬರ್ರಿ. ನಮ್ಮ ಸ್ಟ್ರೆಚ್ ಬೀಚ್ ಸ್ಟ್ರೆಚ್ ಸಿಗೈತಿ. ಆ ಸ್ಟ್ರೆಚ್ಚಿಂದ ನಮ್ಗೆ ಎಲ್ಲಿ ಬೇಕಾದ್ ನೋಡಿ ಜಾಗ ನೋಡ್ಕೊಂಡು ಅದು ಎಲ್ಲಿ ಬೇಕಾದ್ ಹಾಕೊಂಡಿರತ್ತೆ ಅದು ಮುಂದೆ ಹೋಗಿ.
ಹಾಂ.
ಅದ ಒಂದು 2 ಕಿಲೋಮೀಟ್ರ್ ಬೀಚ್ ರೋಡ್ ಹಾಕೊಂಡೈತೆ ಅದ.
ಬೀಚಾ?
ಹ್ಞೂ, ನಮ್ಮೂರ್ ಗಾಡಿ ಧರ್ಮಸ್ಥಳ ಆತು. ಹತ್ತನಿ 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 ಹತ್ತನಿ
ಹಾಂ, ಅದನ್ನೇ.
ಯಾರೇ ಹತ್ತನಿ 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 ನಮ್ಮೂರ್ ಗಾಡಿ.
ಏ ವಿಮಾನ ತಾದ ನೋಡ ಹೊಡ್ಯ.
ಹಾಂ, ಏ ಬೈ, ಇಲ್ಲೇ ಸೈಡ್ ಹಾಕ್ಬೇಕು ಎಲ್ರೆ.
ಇಲ್ಲೇನ ಇಲ್ಲೇ.
ಹಾಂ, ಬಂದದಿ ನಾವು. ನೆಟ್ ಮುಂದೆ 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 ಇನ್ನೂ ಇದನ್ನ
ನೋಡಿ ನೋಡಿ, ಮುಂದೆ ಮುಂದೆ ಮುಂದೆ.
ನಾ ಹತ್ತನೇ ಗಾಡಿ ಹತ್ತನೇ ಒಳ ಇಡ್ಬೇಕಂತ.
ಹತ್ತನಿ ಗಾಡಿ ಇರ್ಲಿ ಕರೆ, ಎರಡು ಸೈಡ್ ಇದನ್ನ ಇದ್ದ ಕಡೆ ಹಾಕೋಣ. ಅದೇನದ ನಾ ಹೊಳೆ ಇದ್ದ ಕಡೆ ಹಾಕೋಣ.
ಮುಂದೈತೆ ನಾ ಹಿಂಗೆ ಆರ.
ಇನ್ನೊಂದು ಸ್ವಲ್ಪ ಮುಂದೆ ಇಲ್ಲೇ ಐತೆ ಕಡೆ, ಸ್ವಲ್ಪ ಮುಂದೆ.
ಇದ ಸನ್ಸೆಟ್ ನೋಡಕ್ ಬಂದ್ರ.
ಹಾಂ, ಸನ್ಸೆಟ್ ನೋಡಕ ಬಂದಿತ್ತು ಮತ್ತೆ. ನಮ್ಮೂರ್ ಗಾಡಿ, ನಮ್ಮೂರ್ ಗಾಡಿ, ನಮ್ಮೂರವ್ರು ಯಾರ್ದಾರನ?
ಅವ್ನು
ಏ
ಏ
ಏ
ದಾಂಡಿ ಹೋಗು.
ಇಲ್ಲ, ನೀನು ನಿಧಾನ ಕೊಡು ಸ್ವಲ್ಪ ಗೊತ್ತು ಲಿಫ್ಟ್.
ಸೈಡಲ್ಲಿ ಬಾಣ
ಏ ಲಿಫ್ಟ್ ತಗೋ ಇಲ್ಲಿ ಸಚ.
ಎಲ್ಲ ರಾಕ್ ಬೀಚ್ ಐತಲ್ ಪೂರ.
ನಾವು
ಮುಂದೆ ಇದನ್ನಿಲ್ಲ ಅನ್ಸೈತಿ ನಾ.
ಬೈ, ನೀ ಅಲ್ಲಿ ಐತ ಅಲ್ದ.
ಬ್ರಿಡ್ಜ್ ಬತ್ತು, ಬ್ರಿಡ್ಜ್ ಬತ್ತು.
ಯಪ್ಪ, ಅಲ್ಲೇ ಎಲ್ಲಿ ತರ್ಬೇಕಾಗಿತ್ತು.
ಇಲ್ಲಿಂದ ಹೋಗ್ಬೇಕೈತಿ.
ಹಾಕ್ ಹಾಕ್ ಸೈಡ್ ಹಾಕಿಲ್ಲ, ಇಲ್ಲ ಸೈಡ್ ಹಾಕ್.
ಬನ್ನಿ ಏನಾದ್ರು ಏನ್ ಹಿಡ್ದು ನೀ ಏನಾದ್ರು ಗಾಡಿ ಅಲ್ಲಿ ಮುಂದೆ
ಇಲ್ಲಿ ಇದಾವ, ಜಾಗ ಅದಾವ.
ಅಲ್ಲಿ ಮುಂದೆ ಐತೆ ಅನ್ಸೈತೆ, ಮುಂದೆ ಹೋಗಿ ಬರೋಣ ನಡಿ.
ಅಲ್ಲ, ಅಲ್ಲಿ ಇದಾವ ಗಾಡಿಗಳು.
ಅಲ್ಲಿ ಕಡಿ ಟ್ಯೂನ್ ಹಾಕಿರ್ತಾರ, ಆಚೆ ಕಾಯಿ ಬರೋಣ.
ಅಲ್ಲಿ ಗಾಡಿಗಳು ಇದಾವ.
ಬ್ರಿಡ್ಜ್ ದಾಟಿ.
ಬಿತ್ತಾರ ಮರ ಐತನ.
ಏ ಏ, ಏ ರಾಜಾ, ನನಗೆ ಯಾಕೆ ಬೀತಿಗಿದ್ದು ಮಗಣ?
ಇಲ್ಲ, ಈ ಕಡೆ ತರೋ, ಹಿಂಗ ಈ ಕಡೆ ಬರ್.
ಚಪ್ಪಲ್ ಕಾರಾಗ ಕಾಣ.